ಬೆಳಗಾವಿಯಲ್ಲಿ ಧೂಮ್ ಸಿನಿಮಾ ಸ್ಟೈಲಿನಲ್ಲಿ ಕಳ್ಳತನ ಮಾಡಲಾಗಿದೆ. ಧೂಮ್ ಒನ್ ಪಾರ್ಟ್ ಇತ್ತಲ್ಲ, ಆ ಸಿನಿಮಾದ ಖಳನಟ ಜಾನ್ ಅಬ್ರಾಹಂ ಪ್ರೇರಣೆ ಅಂತೆ. ಸೊ ಅದೇ ರೀತಿಯಲ್ಲಿ ಇಲ್ಲಿ ಕಳ್ಳತನ ಮಾಡಲಾಗಿದೆ. ಸಿನಿಮಾ ಮಾದರಿಯಲ್ಲಿ ಒಂದು ಪಾಯಿಂಟ್ ಎರಡು ಕೆಜಿ ಚಿನ್ನವನ್ನ ಕದ್ದಿರೋದು. ಕಳ್ಳತನಕ್ಕೆ ಪಲ್ಸರ್ ಗಾಡಿ, ಸುತ್ತಾಡೋಕೆ ಮಹೀಂದ್ರ ಥಾರ್ ಅಂತೆ. ಕವಾಸಕಿ ಬೈಕ್ ಸಹ ಈ ಖದೀಮರ ಬಳಕೆಯಲ್ಲಿತ್ತು. ಜಾನ್ ಅಬ್ರಹಾಂನ ಪಕ್ಕಾ ಅಭಿಮಾನಿಯಂತೆ ಈ ಹೈಟೆಕ್ ಕಳ್ಳ. ಶ್ರೀಮಂತರ ಮನೆಗೆ ಕನ್ನ ಹಾಕೋದು, ಖದೀಮನ ಐಷಾರಾಮಿ ಜೀವನ ನಡೆಸೋದು ಈತನ ಕೆಲಸ ಆಗಿತ್ತಂತೆ. ನೋಡಿ, ಒಂದು ಸಿನಿಮಾ ಹೇಗೆ ಹೇಗೆ ಪ್ರೇರಣೆಗಳನ್ನ ನೀಡುತ್ತೆ ಅನ್ನೋದು ಗೊತ್ತಾಗತ್ತೆ. ಅದರಲ್ಲಿ ಎಷ್ಟೋ ಒಳ್ಳೆ ವಿಚಾರಗಳು ಕೂಡ ಇರತ್ತೆ, ಅದನ್ನ ಇವ್ರು ತಗೊಳಲ್ಲ. ಅದ್ರಲ್ಲಿ ಯಾವ್ದು ಕೆಡ್ದಿರುತ್ತೆ ಅಥವಾ ಯಾವ್ದು ತಪ್ಪಿರತ್ತೆ ಅದನ್ನ ತಗೊಳ್ತಾರೆ. ಐಷಾರಾಮಿ ಲೈಫ್ ಲೀಡ್ ಮಾಡಬೇಕು ಅನ್ನೋದು ಇವನ ಉದ್ದೇಶ ಆಗಿತ್ತಂತೆ. ಅದಕ್ಕೆ ಅಂತ ಇವನು ಪಲ್ಸರ್ ಗಾಡಿ ಇತ್ತಂತೆ, ಮಹೀಂದ್ರ ಥಾರ್ ಇತ್ತಂತೆ. ಸೊ ಇದನ್ನೆಲ್ಲ ಬಳಕೆ ಮಾಡಿಕೊಂಡು ಕಳ್ತನ ಮಾಡ್ತಾ ಇದ್ದ. ದೊಡ್ಡ ದೊಡ್ಡವ್ರ ಮನೆನೇ ಕನ್ನ ಹಾಕ್ತಾ ಇದ್ನಂತೆ, ಟಾರ್ಗೆಟ್ ಮಾಡ್ತಾ ಇದ್ನಂತೆ. ಖಳನಟ ಜಾನ್ ಅಬ್ರಹಾಂ ಇದಾರಲ್ಲ, ಅವರೇ ಈತನಿಗೆ ಪ್ರೇರಣೆ ಅಂತೆ. ಅವ್ರನ್ನ ನೋಡ್ಕೊಂಡೇ ಈತ ನಾನು ಹಿಂಗೆ ಇರಬೇಕು, ಹಿಂಗೆ ಆಗ್ಬೇಕು, ಹಿಂಗೆ ಮಾಡಬೇಕು ಅಂತ ಮಾಡ್ತಾ ಇದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಪೊಲೀಸರ ಕೈಲಿ ತಗ್ಲಾಕೊಂಡಿದ್ದಾನೆ. ಆತ ಕದೀತಾ ಇದ್ದಿದ್ದಂಥ ವಸ್ತುಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಬಟ್ ಹೆಂಗ್ ತಗ್ಲಾಕಂಡ, ಪೊಲೀಸರಿಗೆ ಹೆಂಗ್ ಮಾಹಿತಿ ಸಿಕ್ತು, ಯಾವ ರೀತಿಯಾಗಿ ಪ್ರಕರಣವನ್ನ ಭೇದಿಸಿದ್ರು, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗತ್ತೆ. ಸಿನಿಮೀಯ ಮಾದರಿಯಲ್ಲಿ ಕಳ್ತನ ಮಾಡ್ತಾ ಇದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಒಂದು ಕೆ ಜಿಗೂ ಹೆಚ್ಚು ಬಂಗಾರ ಕದ್ದಿದ್ನಂತೆ. ಅದರ ಜೊತೆಗೆ ಐಷಾರಾಮಿ ಲೈಫ್ ಲೀಡ್ ಮಾಡ್ತಾ ಇದ್ದ, ಶೋಕಿ ಸ್ವಲ್ಪ ಜಾಸ್ತಿ ಇತ್ತು, ಶೋಕಿವಾಲ ಆಯ್ತಾ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಕಳ್ತನಕ್ಕೆ ಅಂತಾನೆ ಈತ ಕೆಲವೊಂದಷ್ಟು ಕಾರ್ಗಳನ್ನ, ಬೈಕ್ಗಳನ್ನ, ಅದು ಐಷಾರಾಮಿ ಕಾರು, ಲಕ್ಸುರಿ ಬೈಕು ಇವುಗಳನ್ನೆಲ್ಲ ಬಳಕೆ ಮಾಡ್ಕೊಳ್ತಾ ಇದ್ದ ಅನ್ನೋದು ಗೊತ್ತಾಗ್ತಾ ಇದೆ. ದುಡ್ಕೊಂಡು ತಿನ್ನಕ್ಕೆ ಏನ್ ರೋಗ ಗೊತ್ತಿಲ್ಲ, ಮೈ ಬಗ್ಸಿ ದುಡ್ಕೊಂಡು ತಿಂದ್ರೆ ನಮಗೆ ಏನ್ ಬೇಕಾಗುತ್ತೋ ಅದು ಸಿಗುತ್ತೆ, ಸ್ವಲ್ಪ ಸಮಯ ಹೋದ್ರೂನು. ಅದೇ ಇವ್ರಿಗೆ ಅದೆಲ್ಲ ರಿಸ್ಕ್ ತಗೊಳಕ್ ರೆಡಿ ಇರಲ್ಲ. ಅದಕ್ಕೇನ್ ಮಾಡ್ತಾರೆ, ಕನ್ನ ಹಾಕೋದು, ತಲೆ ಒಡೆಯೋದು, ಈ ಥರದ ಕೆಲಸಗಳನ್ನ ಮಾಡ್ತಾರೆ. ಸೊ ಇಲ್ಲಿ ಈತ ಮಾಡಿದ್ದು ಅದೇ. ಒಂದ್ಸತಿ ಕದ್ದಿದ್ದ, ಅದಾದ್ಮೇಲೆ ಅದನ್ನ ಮಾರಿದ್ದ, ಐಷಾರಾಮಿ ಜೀವನ ನೋಡಿದ್ದ, ಒಂದ್ಸ್ ರುಚಿ ನೋಡ್ದ, ಪುಕ್ಷಟ್ಟೆ ಒಂದೊಂದೊಂದು ಅವರು ಕಷ್ಟಪಟ್ರೆ ಸಾಕಲ್ಲ, ಯಾರೋ ಮನೆಗೆ ಹೋಗಿ ಕತ್ಕೊ ಬರೋದು. ಸೊ ಅದಾದ ನಂತರ ಅದನ್ನೇ ಆತ ಹವ್ಯಾಸ ಮಾಡ್ಕೊಂಡಿದ್ದ, ಅಭ್ಯಾಸ ಮಾಡ್ಕೊಂಡಿದ್ದ. ಬಟ್ ಈಗ ಪೊಲೀಸರ ಅತಿಥಿ ಆಗಿದ್ದಾನೆ. ಈತ ಯಾರು, ಈತನ ಹಿನ್ನೆಲೆ ಏನು, ಎಲ್ಲಿಯವನು, ಎಲ್ಲಿಂದ ಬಂದಿದ್ದ, ಎಲ್ಲೆಲ್ಲಿ ಕದ್ದಿದ್ದ, ಏನು ಎತ್ತ, ಇದೆಲ್ಲದ್ರ ಬಗ್ಗೆಯೂ ಕೂಡ ಈಗ ತನಿಖೆ ಆಗ್ತಾ ಇದೆ. ಯಮಕನಮರಡಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗತ್ತೆ. ಯಾವಾಗ? ಅಕ್ಟೋಬರ್ ಇಪ್ಪತ್ತೆರಡರಂದು ಕಳ್ತನದ ಪ್ರಕರಣ ದಾಖಲು ಮಾಡ್ತಾರೆ. ಹುಬ್ಬಳ್ಳಿಯ ವೈದ್ಯ ಡಾಕ್ಟರ್ ಸುರೇಶ್ ದುಗ್ಗಾಣಿ ಸಹೋದರನ ಮನೆಗಳ್ಳತನ ಆಗತ್ತೆ. ಯಮಕನಮರಡಿ ಗ್ರಾಮದಲ್ಲಿರುವಂತಹ ವಿಶ್ವನಾಥ್ ದುಗ್ಗಾಣಿ ಮನೆಗೆ ಈತ ಕನ್ನ ಹಾಕೋದು. ಅಕ್ಟೋಬರ್ ಹದಿನಾರರಂದು ಬೆಂಗಳೂರಿಗೆ ಹೋಗ್ತಾರೆ ವಿಶ್ವನಾಥ್ ದುಗ್ಗಾಣಿ ಅವರು. ಮನೇಲಿ ಯಾರು ಇರಲ್ಲ, ಕುಟುಂಬ ಮನೆಯಲ್ಲಿ ಯಾರು ಇಲ್ಲದೆ ಇರೋದು ಗೊತ್ತಾಗತ್ತೆ. ಇದೆಲ್ಲ ನೋಡ್ತಾನೆ, ಒಂದು ವಾರ ಏನೋ ವಾಚ್ ಮಾಡ್ತಾನಂತೆ, ಯಾರು ಇಲ್ವಾ, ಎಲ್ಲೋಗಿದ್ದಾರೆ, ಏನು ಎತ್ತ, ಎಷ್ಟೊತ್ತಿಗೆ ಬರ್ತಾರೆ, ಯಾರು ಬರ್ತಾರೆ, ಏನು ಎಲ್ಲ ನೋಡ್ಕೊಂತಾನೆ. ಅದಾದ್ಮೇಲೆ ಅಕ್ಟೋಬರ್ ಇಪ್ಪತ್ತೆರಡರ ರಾತ್ರಿ ವಿಶ್ವನಾಥ್ ದುಗ್ಗಾಣಿ ಮನೆಗೆ ನುಗ್ಗಿ ಕನ್ನ ಹಾಕ್ತಾನೆ. ಕೋಟ್ಯಾಂತರ ರೂಪಾಯಿ ಚಿನ್ನ ಹಣ ಕದಿತಾನೆ.
ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಕಳ್ಳತನದ ಪ್ರಕರಣವನ್ನು ದಾಖಲಿಸ್ತಾರೆ ವಿಶ್ವನಾಥ್ ಅವರು. ಸದ್ಯ ಹೈಟೆಕ್ ಕಳ್ಳ ಸುರೇಶ್ ನಾಯಕ ಎಂಬಾತನ ಬಂಧನ ಆಗಿದೆ. ಖತರ್ನಾಕ್ ಕಳ್ಳನ ಸುಳಿವು ನೀಡಿದಂತ ಆತ ಧರಿಸುವ ಬಟ್ಟೆಗಳು ಇದೆಲ್ಲವೂ ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹೆಂಗೆ ಅಂತ ಅಂದ್ರೆ ಈತನ ಬಟ್ಟೆಯನ್ನು ಸುಳಿವು ಸಿಕ್ಕಿದೆಯಂತೆ. ಹಿಂಗೆ ಹೆಂಗ್ ಬಟ್ಟೆ ಸುಳಿವು ಸಿಕ್ತು, ಏನು ಎತ್ತ, ಇದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿದೆ. ಸೊ ಬಟ್ಟೆಯಿಂದ ಕಳ್ಳ ಯಾರು, ಏನು ಎತ್ತ ಅನ್ನೋದು ಗೊತ್ತಾಗಿದೆ ಅಂತ ಇದ್ದಾರೆ. ಅಂದ್ರೆ ವಿಚಿತ್ರವಾದ ಬಟ್ಟೆ ಗಿಟ್ಟೆ ಏನಾದ್ರು ಹಾಕ್ತಾ ಇದ್ನೋ ಅಥವಾ ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿದೆ.
ಸಂದರ್ಭದಲ್ಲಿ ನಮ್ಮ ಯಮಕನಮರಡಿ ಪೊಲೀಸ್ ಠಾಣೆ ಯಮಕನಮರಡಿ ಗ್ರಾಮದಲ್ಲಿ ಒಂದು ದೊಡ್ಡ ಕಳ್ಳತನ ಆಗಿತ್ತು. ಮನೆಯ ಮಾಲೀಕರು ಹದಿನಾರನೇ ತಾರೀಕು ಬೆಂಗಳೂರಿಗೆ ಹೋಗಿರ್ತಾರೆ. ಆದರೆ ಮನೆಯ ಕಡೆ ಲಕ್ಷ್ಯ ವಹಿಸಲಿಕ್ಕೆ ಅವರ ಒಬ್ಬ ಸಂಬಂಧಿಕನಿಗೆ ಹೇಳಿರ್ತಾರೆ. ಆ ಸಂಬಂಧಿಕ ಪ್ರತಿದಿನ ಬೆಳಗ್ಗೆ ಬಂದು ನೋಡ್ತಾ ಇರ್ತಾನೆ, ಎಲ್ಲ ಸರಿದೆ ಅನ್ನುವಂಥ ಒಂದು ವರದಿಯನ್ನು ಒಪ್ಪಿಸ್ತಿರ್ತಾನೆ. ಆದರೆ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಬಂದಾಗ ನಿಮ್ಮ ಮನೆ ಬಾಗಿಲು ಮುರಿದಿದೆ ಅನ್ನುವಂಥ ಮಾಹಿತಿಯನ್ನು ಅವರು ಯಜಮಾನರಿಗೆ ತಿಳಿಸಿದಾಗ ಇಪ್ಪತ್ತೆರಡು ಬೆಳಗ್ಗೆ ಅವರು ತಕ್ಷಣ ಪೊಲೀಸರಿಗೆ ಫೋನ್ ಮಾಡಿ, ಸರ್ ಮನೆ ಕಳ್ಳತನ ಆಗಿದೆ, ಒಳಗಡೆ ತುಂಬ ಬೆಲೆ ಬಾಳುವ ಆಭರಣಗಳಿದ್ವು. ಪ್ರಾರಂಭದಲ್ಲಿ ಫೋನಲ್ಲಿ ಹೇಳಬೇಕಾದ್ರೆ ಸುಮಾರು ಏಳ್ನೂರು ಗ್ರಾಮ್ ಎಪ್ಪತ್ತು ತೊಲೆ ಅಂತ ಹೇಳಿರ್ತಾರೆ. ತದನಂತರ ಸಂಜೆ ಅಷ್ಟೊತ್ತಿಗೆ ಮನೆ ಯಜಮಾನ ಯಜಮಾಂತಿ ಬರ್ತಾರೆ. ಎಲ್ಲ ಪರಿಶೀಲನೆ ಮಾಡಲಾಗಿ ಟೋಟಲ್ ಅವ್ರು ಕಂಪ್ಲೇಂಟ್ ಕೊಡುವಂಥದ್ದು ನೂರ ಇಪ್ಪತ್ತೆಂಟು ತೊಲೆ, ಅಂದರೆ ಸಾವಿರದ ಇನ್ನೂರ ಎಂಬತ್ತು ಗ್ರಾಮ್ ಬಂಗಾರದ ಆಭರಣಗಳು, ಜೊತೆಗೆ ಎಂಟೂವರೆ ಕೆ ಜಿ ಬೆಳ್ಳಿ ಆಭರಣಗಳು ಮತ್ತು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಅನ್ನುವಂಥದ್ದು. ಈ ಒಂದು ಪ್ರಕರಣವನ್ನು ನಮ್ಮ ಜಿಲ್ಲಾ ಪೊಲೀಸರು ಒಂದು ಚಾಲೆಂಜ್ ಆಗಿ ಪರಿಗಣಿಸಿ ಮೂರ್ನಾಲ್ಕು ತಂಡಗಳನ್ನ ರಚಿಸಿ ಡಿ ಎಸ್ ಪಿ ಗೋಕಾಕ್ ಅವರ ನೇತೃತ್ವದಲ್ಲಿ ಕೆಲಸವನ್ನು ನಿರ್ವಹಿಸಿಕೊಂಡು ಹೋಗ್ತಾ ಇದ್ರು. ಇದರ ಮಧ್ಯೆಯೂ ಕೂಡ ಯಮಕನಮರಡಿ ಪೊಲೀಸ್ ಠಾಣಾ ತಂಡದವರು ಇನ್ಸ್ಪೆಕ್ಟರ್ ಜಾವೇದ್ ಅವರು.
ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಪ್ರಕರಣವನ್ನ ಭೇದಿಸಿದ ಹೇಗೆ ಅಧಿಕಾರಿಗಳು, ಅಂದ್ರೆ ಹೆಂಗ್ ಸುಳಿವು ಸಿಕ್ತು, ಮತ್ತೆ ಈತನ ಹಿನ್ನೆಲೆ ಏನು ಇದೆ, ಕಳ್ಳತನವನ್ನ ಬೇರೆ ಬೇರೆ ಕಡೆಯಲ್ಲೂ ಮಾಡಿದ್ನ ಏನು ಗೆತ್ತ ಅಂತ?
ಆ ನೀತಿ ಪ್ರಮುಖವಾಗಿ ಧೂಮ್ ಮೂವಿಯ ಏನು ಖಳನಟನನ್ನ ಜಾ ಏನು ಜಾನ್ ಅಬ್ರಾಹಂ ಪ್ರೇರಣೆ ಪಡೆದು ಒಂದು ಕಳ್ಳತನ ಮಾಡ್ತಿದಂತ ಖತರ್ನಾಕ್ ಅವನನ್ನ ಈಗ ಪ್ರಮುಖವಾಗಿ ಏನು ಯಮಕನಮರಡಿ ಪೊಲೀಸಿಗೆ ಅರೆಸ್ಟ್ ಮಾಡಿದ್ದಾರೆ. ಯಮಕನಮರಡಿ ಇನ್ಸ್ಪೆಕ್ಟರ್ ಜಾವೀದ್ ಮುಷಾಫರ್ ನೇತೃತ್ವದ ತಂಡ ಈ ಒಂದು ಆರೋಪಿಯನ್ನ ಪತ್ತೆ ಹಚ್ಚಲ್ಲಿ ಯಶಸ್ವಿಯಾಗಿರ್ತಕ್ಕಂಥದ್ದು. ನೀತಿ, ಒಂದು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಒಂದು ಬೆಳಗಾವಿ ಜಿಲ್ಲೆಯ ಯಮಕನಮರಡಿ ಠಾಣೆಯ ಏನು ಒಂದು ಈ ಒಂದು ಕುಟುಂಬ ಇದೆ, ಈ ಒಂದು ಕುಟುಂಬ ಊರಿಗೆ ಹೋಗಿರುತ್ತೆ. ಆ ಒಂದು ಅದನ್ನೇ ಒಂದು ಸ್ಕೆಚ್ ಹಾಕಿದಂತ ಆರೋಪಿ ಏನಿದ್ದಾನೆ ಸುರೇಶ್ ನಾಯ್ಕ್, ಈತ ಒಂದು ಏನು ಸಿನಿಮೆಯ ರೀತಿಯಲ್ಲಿ ಮನೆಗೆ ನುಗ್ಗಿ ದರೋಡೆ ಮಾಡಿರ್ತಾನೆ. ಮನೆಯಲ್ಲಿದ್ದಂತ ಏನು ಒಂದು ಒಂದು ಪಾಯಿಂಟ್ ಎರಡು ಕೆಜಿ ಚಿನ್ನ ಮತ್ತು ಎಂಟು ಕೆಜಿಗೂ ಅಧಿಕ ಬೆಳ್ಳಿ ಸೇರಿದಂತೆ ಒಂದೂವರೆ ಲಕ್ಷ ರೂಪಾಯಿ ನಗದು ಹಣವನ್ನ ದೋಚ್ಕೊಂಡು ಪರಾರಿಯಾಗಿರ್ತಾನೆ. ನೀತಿ, ಈ ಒಂದು ಆರೋಪಿ ಬೆಳಗಾವಿಯ ಮಾಂತೇಶ್ ನಗರದಲ್ಲಿ ನಿವಾಸಿ ಆಗಿದ್ರು ಕೂಡ ಎಲ್ಲಿ ಕೂಡ ಸಾರ್ವಜನಿಕವಾಗಿ ಓಡಾಡುವಂತ ಸಂದರ್ಭದಲ್ಲಿ ಚೆಹರೆ ಎಲ್ಲಿ ಕೂಡ ಪತ್ತೆ ಆಗದಂತೆ ಮುಖಕ್ಕೆ ಮಾಸ್ಕ್ ಅನ್ನ ಧರಿಸಿಕೊಂಡು ಓಡಾಟ ಮಾಡ್ತಾ ಇದ್ದ. ಅಷ್ಟೇ ಅಲ್ಲದೆ ಈತ ಏನಂದ್ರೆ ಮಹೀಂದ್ರಾ ಕಾರ್ ಮತ್ತು ಕವಾಸಕಿ ಹತ್ತು ಲಕ್ಷ ಮೌಲ್ಯದ ಕವಾಸಕಿ ಬೈಕ್ ಆಗಿರ್ಬೋದು ಮತ್ತು ಏನೋ ಒಂದು ಬಜಾಜ್ ಪಲ್ಸರ್ ಬೈಕ್ ಅನ್ನ ಈತ ಯೂಸ್ ಮಾಡ್ತಾ ಇದ್ದ. ಆರಂಭದಲ್ಲಿ ಸ್ಕೆಚ್ ಹಾಕೋದಕ್ಕೆ ಈ ಒಂದು ತಾರ್ ವಾಹನ ಮತ್ತು ಕವಾಸಕಿ ಬೈಕ್ ನಲ್ಲಿ ಈ ಒಂದು ಅತಿ ಹೆಚ್ಚು ಚಿನ್ನಾಭರಣ ಹೊಂದಿರತಕ್ಕಂಥ ಶ್ರೀಮಂತರ ಮನೆಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದ. ತದನಂತರ ಏನು ಮಾಡಿಫೈ ಮಾಡಿದಂತ ಬೈಕ್ ಅನ್ನ ತೆಗೆದುಕೊಂಡು ಹೋಗಿ ಏನು ಬಜಾಜ್ ಪಲ್ಸರ್ ಬೈಕ್ ಅನ್ನು ತೆಗೆದುಕೊಂಡು ಹೋಗಿ ಆ ಮನೆಯಲ್ಲಿ ಯಾರು ಇಲ್ಲದ ಸಂದರ್ಭದಲ್ಲಿ ಕಳ್ಳತನ ಮಾಡ್ತಾ ಇದ್ದ. ಇಲ್ಲಿ ಒಂದು ಅಂಶವನ್ನ ನಾವು ಗಮನಿಸಬೇಕು ಆ ನೀತಿ, ಈ ಆರೋಪಿ ಇಲ್ಲಿ ಪೊಲೀಸರ ಬಲೆಗೆ ಬಿದ್ದಿರ್ತಕ್ಕಂಥದ್ದು ಆತ ಧರಿಸಿದಂತ ರೆಡ್ ಕಲರ್ ಕ್ಯಾಪ್ ಮತ್ತು ಜಾಕೆಟ್ ಹಾಗೂ ಶೂಸ್ ನಿಂದ. ಯಾಕಂದ್ರೆ ಇಡೀ ಒಂದು ಯಮಕನಮರಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಘಟನೆ ಆಗುತ್ತೆ. ಅದಾದ ಬಳಿಕ ಈ ಆರೋಪಿಯ ಬಗ್ಗೆ ಏನು ಆ ಸುತ್ತಮುತ್ತ ಏನು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರ್ತಕ್ಕಂಥ ಸಿಸಿಟಿವಿಯನ್ನು ಪರಿಶೀಲನೆ ಮಾಡಲಾಗುತ್ತೆ. ಆ ಒಂದು ಸಿಸಿಟಿವಿಯನ್ನು ಆಧರಿಸಿ ನಿರಂತರವಾಗಿ ಏನು ಯಮಕನಮರಡಿ ಪೊಲೀಸರು ಸೋಕೋ ತಂಡ ಸೇರಿ ಸಿಸಿಟಿವಿಗಳನ್ನ ಎನಾಲಿಸಿಸ್ ಮಾಡಲಾಗುತ್ತೆ. ಆ ಒಂದು ಹದಿನೈದು ದಿನಗಳ ಕಾಲ ಎನಾಲಿಸಿಸ್ ಮಾಡಿದ ಬಳಿಕ ಏನು ಈ ಒಂದು ಆರೋಪಿ ಏನು ಹತ್ತರಿಗೆ ಟೋಲ್ ಬಳಿ ಈತನ ಆರೋಪಿ ಏನು ಹಾಕೊಂಡಂತ ಕ್ಯಾಪು, ಜಾಕೆಟ್ ಮತ್ತು ಶೂಸ್ ನ ಪತ್ತೆ ಸಿಗುತ್ತೋ ಅದೇ ಒಂದು ಕ್ಯಾಪು, ಜೂ ಶೂಸ್ ಮತ್ತು ಜಾಕೆಟ್ ಹಾಕಿದಂತ ಸುಳಿವೇನಿದೆ ಬೆಳಗಾವಿಯ ಮಾಳಮಾರುತಿ ಬಳಿ ಆತನ ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ಇರ್ತಕ್ಕಂಥ ಒಂದು ಸಿಸಿಟಿವಿಯಲ್ಲಿ ಒಂದು ಸೆರೆ ಸಿಗುತ್ತೆ. ಅದಾದ ಬಳಿಕ ಇದನ್ನ ತಳ್ಳಿ ಮಾಡಿದಂತ ಬಳಿಕ ಒಂದು ಆರೋಪಿಯ ಮೇಲೆ ಒಂದು ನಿಗಾ ಇಡ್ತಾರೆ. ಯಾವಾಗ ಆರೋಪಿ ಕದ್ದ ಮಾಲನ್ನ ಏನಿದೆ ಅದನ್ನ ಮಾರಾಟ ಮಾಡೋದಕ್ಕೆ ತಾರ್ ವಾಹನದಲ್ಲಿ ಕೊಲ್ಹಾಪುರ್ಗೆ ಹೋಗಲು ಮುಂದಾಗ್ತಾನೆ. ಆಗ ಆತನನ್ನ ಆ ಹಿಡಿದು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಏನು ರಿಕವರಿ ಆದ ಏನು ಕಳ್ಳತನ ಆದಂತ ಎಷ್ಟು ಮೌಲ್ಯದ ಏನು ಚಿನ್ನಾಭರಣ ಕಳ್ಳತನ ಆಗಿತ್ತು, ಎಷ್ಟು ಹಣ ಕಳ್ಳತನ ಆಗಿತ್ತು, ಸಂಪೂರ್ಣವಾಗಿ ಇಲ್ಲಿ ರಿಕವರಿ ಆಗಿರ್ತಕ್ಕಂಥದ್ದು. ಈ ಒಂದು ಆರೋಪಿ ಈ ಆರೋಪಿ ಮೇಲೆ ಬೆಳಗಾವಿ ಜಿಲ್ಲೆಯ ಸೇರಿದಂತೆ ರಾಜ್ಯದ ನಾನಾ ಭಾಗದಲ್ಲಿ ಇಪ್ಪತ್ತಕ್ಕೂ ಅಧಿಕ ಪ್ರಕರಣಗಳಿದಾವೆ. ಈತ ಮಹಾರಾಷ್ಟ್ರ, ಗೋವಾದಲ್ಲಿ ಕೂಡ ಸಾಕಷ್ಟು ಈ ರೀತಿಯ ಏನು ಕೃತ್ಯಗಳನ್ನು ನಡೆಸಿದ್ದಾನೆ. ಈ ಹಿಂದೆ ಹುಬ್ಬಳ್ಳಿ ಧಾರವಾಡದಲ್ಲಿ ಏನು ಬಂಟಿ ಬಬ್ಲಿ ಅನ್ನುವಂತ ಹೆಸರಿನಲ್ಲಿ ಇಬ್ಬರು ಸಹೋದರರು ಅಲ್ಲಿ ಅಲ್ಲಿ ಪೊಲೀಸ್ ನಿದ್ದೆಗೆಟ್ಟಿದ್ರು. ಅದೇ ಒಂದು ಆ ಒಂದು ಆರೋಪಿ ಈಗ ಇಲ್ಲಿ ಬೆಳಗಾವಿ ಮಾಂತೇಶ್ ನಗರದಲ್ಲಿ ಮನೆ ಮಾಡ್ಕೊಂಡಿದ್ದಾನೆ. ಎಲ್ಲಿ ಕೂಡ ಪೊಲೀಸರು ಕೂಡ ಸುಳಿವು ಸಿಗದಂತೆ ಈತ ಓಡಾಟ ಮಾಡ್ತಾ ಇದ್ದ. ಏನು ಯಮಕನಮರಡಿ ಪೊಲೀಸರು ಸುಳಿವೇ ಇಲ್ಲದ ಪ್ರಕರಣ ಏನಿದೆ, ಆ ಪ್ರಕರಣವನ್ನ ಯಮಕನಮರಡಿ ಪೊಲೀಸರು ಚಾಣಾಕ್ಷತನದಿಂದ ಆರೋಪಿಯನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಎಷ್ಟು ಮಾಲು ಕಳ್ಳತನ ಆಗಿದೆ ಅಷ್ಟು ಪೂರ್ಣ ಪ್ರಮಾಣದ ಮಾಲನ್ನು ರಿಕವರಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನಾವು ಬಹುಪಾಲು ಕಳ್ಳತನ ಪ್ರಕರಣದಲ್ಲಿ ನಾವು ನೋಡಬಹುದು ನೀತಿ, ಏನು ಕಳ್ಳತನ ಆಗಿರುತ್ತೋ ಆ ಕಳ್ಳತನ ಆದಂತ ಪ್ರಕರಣದಲ್ಲಿ ಅರ್ಧದಷ್ಟು ಕೂಡ ಒಂದು ಚಿನ್ನಾಭರಣ ರಿಕವರಿ ಮಾಡೋದಕ್ಕೆ ಪೊಲೀಸರು ಸಾಧ್ಯವಾಗುದಿಲ್ಲ. ಆದ್ರೆ ಇಲ್ಲಿ ಪೂರ್ಣ ಪ್ರಮಾಣದ ಚಿನ್ನಾಭರಣವನ್ನ ಇಲ್ಲಿ ಏನಂದ್ರೆ ಆ ಪತ್ತೆ ಮಾಡುವಲ್ಲಿ ಯಮಕನಮರಡಿ ಪೊಲೀಸ್ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಆ ಈ ಒಂದು ಯಮಕನಮರಡಿ ಪೊಲೀಸರ ಕಾರ್ಯಾಚರಣೆಗೆ ಏನು ಎಸ್ ಪಿ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಯಾವ ರೀತಿ ಒಂದು ಚಿತ್ರಗಳು ಒಂದು ಈ ರೀತಿಯ ಒಂದು ಕಳ್ಳತ ಕಳ್ಳತನ ಮಾಡೋದಕ್ಕೆ, ಅಡ್ಡದಾರಿ ಇಡೋದಕ್ಕೆ ಯಾವ ರೀತಿ ಒಂದು ಇಲ್ಲಿ ಪ್ರೇರಣೆ ಆಗುತ್ತೆ ಅನ್ನೋದಕ್ಕೆ ಧೂಮ್ ಒನ್ ಮೂವಿಯಲ್ಲಿ ಏನ್ ಜಾನ್ ಅಬ್ರಾಮ್ ಏನಿದ್ದಾನೆ ಆತನ ಈ ಏನು ಈತ ಪಕ್ಕ ಅಭಿಮಾನಿಯಾಗಿದ್ದಾನೆ. ಹಾಗಾಗಿ ಆತ ಯಾವ ಪ್ಯಾಟರ್ನ್ ಅಲ್ಲಿ ಕಳ್ಳತನ ಮಾಡ್ತಿದ್ದೋ ಅದೇ ಸ್ಟೈಲ್ ಅಲ್ಲಿ ಸಿನಿಮಾ ಮಾದರಿಯಲ್ಲಿ ಈತ ಕಳ್ಳತನ ಮಾಡ್ತಾ ಇದ್ದ.
Okay
ಈಗ ಆರೋಪಿಯನ್ನ ಬಂಧಿಸಿ ಹಿಂಡಲಗಾ ಜೈಲಿಗೆ ಈಗ ಪೊಲೀಸರು ರವಾನಿಸಿರ್ತಕ್ಕಂಥದ್ದು ನೀತಿ.
ಓಕೆ thank you Sridhar ತಮ್ಮ ಡೀಟೇಲ್ಸ್ಗಾಗಿ.